ತಂದೆ ಇಲ್ದಿದ್ದ ಮಗ ಅಲ್ವಾ, ನಾನು ಸ್ವಲ್ಪ ಭಯದಲ್ಲಿ ಬೆಳೆಸಿದ್ದೆ, ಹಂಗಾಗಿ ಹೀಗಾಗಿದೆ.
ಏನು ಹೇಳ್ಕೊಂಡಿರ್ಲಿಲ್ಲ
ಏನು ಈ ವಿಚಾರನೇ, ದುಡ್ಡಿನ ವಿಚಾರನೇ ಹೇಳಿಲ್ಲ ಅವ್ನು ನನಗೆ.
ಅಲ್ಲ, ಸ್ಕೂಲೇ ಯಾಕೆ ಆ ಥರ ಅಂತ ಏನಾದರೂ?
ಸ್ಕೂಲಿಂದು ಸಮಸ್ಯೆ ಏನೋ ಗೊತ್ತಿಲ್ಲ ಸರ್ ನನ್ನ, ಆದರೆ ಅಲ್ಲಿರೋ ಹುಡುಗರುಗಳ್ದು ಸಮಸ್ಯೆ, ಸ್ಕೂಲಿನ ಹೊರಗೆ ನಡ್ಸ್ಕೊಂಡಿರೋದು ಇವರೆಲ್ಲ.
ನಿನ್ನೆ ಏನಾದರೂ ಗಲಾಟೆ?
ಗಲಾಟೆ ಏನು ಗೊತ್ತೇ ಇಲ್ಲ ನಮ್ಗೆ, ಏನೇನು ಗೊತ್ತಿಲ್ಲ. ನಿನ್ನೆವರೆಗೂ ಚೆನ್ನಾಗಿದ್ದಾನೆ, ರಾತ್ರಿ ಅಮ್ಮನ ಜೊತೆ ಚೆನ್ನಾಗಿ ಮಾತಾಡಿ ಎಲ್ಲ ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಇದ್ಕೊಂಡೆ, ಕಾಳೆಲ್ಲ ಇಸ್ಕಿ ಅಮ್ಮನ ಹತ್ರ ಊಟ ಮಾಡಿಸ್ಕೊಂಡು ಬೆಳಗ್ಗೆ ತಿಂಡಿನೂ ತಿಂದಿದ್ದಾನೆ, ಸ್ನಾನ ಮಾಡಿದ್ದಾನೆ, ಪೂಜೆ ಮಾಡಿದ್ದಾನೆ, ಯೂನಿಫಾರ್ಮ್ ಹಾಕೊಂಡಿದ್ದಾನೆ, ಎಲ್ಲನೂ ಮಾಡಿದ್ದಾನೆ.
ಬೆಳಗ್ಗೆ ನೀವು ಯಾರೂ ಇರಲಿಲ್ಲ ಅವತ್ತು ಮನೇಲಿ?
ನನ್ನ ತಂಗಿ ನನ್ನ ಮಕ್ಕಳು ಎಲ್ಲರೂ ಇದ್ದರು. ಅವ್ರು ತಿಂಡಿ ಮಾಡಿ ತಿಂಡಿ ತಿನ್ನಿಸ್ಬಿಟ್ಟು ಅಮ್ಮ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ 5 ಗಂಟೆಗೆ ಕೆಲ್ಸಕ್ಕೆ, ಅವ್ರು ಬರೋದು 10, 10:30 ಆಗುತ್ತೆ. ನಾನೆಲ್ಲೋ ಹೊರಗಡೆ ತೋಟಕ್ಕೆ ಹೋಗಿದ್ದೆ, ಅವನು ಅವಾಗ ಹಿಂಗೆ ಮಾಡ್ಕೊಂಡಿದ್ದಾನೆ. ಅವ್ನು ನನ್ನ ಮಗಳನ್ನ ಕಳಿಸ್ಬಿಟ್ಟಿದ್ದಾನೆ ಫೋರ್ಸ್ಫುಲಿ, ನೀನು ಹೋಗು ನಾನು ಆಮೇಲೆ ಬರ್ತೀನಿ, ನೀನು ಹೋಗು ಅಂತ. ಅವಳು 10th standard, ಅವಳು ಒಂದೇ ಟೈಮಿಗೆ ಹೋಗ್ತಿದ್ರು, ಒಟ್ಟಿಗೆ ಹೋಗ್ತಿದ್ರು.
ಇಬ್ಬರು ಒಂದೇ ಟೈಮ್ಗೆ ಹೋಗ್ತಿದ್ರಾ?
ಅವಳು ಹೊಡೆದಿದ್ದಾಳೆ, ಬಾರೋ ಹೋಗೋಣ ನೀನು ಇಲ್ಲಿರಬೇಡ ಅಂತ. ಇಲ್ಲ ನಂಗೆ ಆಮೇಲೆ ಬರ್ತೀನಿ ಹೋಗು ಅಂತ ಹೇಳಿದ್ದಾನೆ. ಬರೋ ಅಷ್ಟರಲ್ಲಿ ಹೋಗಿ ಅವಳನ್ನ ಕಳಿಸಿದ ತಕ್ಷಣ ಇಲ್ಲಿ ಏನು ಹ್ಯಾಂಗ್ ಮಾಡ್ಕೊಂಡಿದ್ದಾನೆ.
ಎಷ್ಟೊತ್ತಿಗೆ ಒಂದು ಸ್ಕೂಲ್ ಇದ್ದಿದ್ದು?
ಸರಿ, ಟೈಮಿಂಗ್ಸ್ 10, 10:15 ಇರಬೇಕು.
ಡೆತ್ ನೋಟಲ್ಲಿ ಎಷ್ಟು ಜನ ಹೆಸರು
ಇಬ್ಬರ ಹೆಸರು ಬರ್ದಿದ್ದಾನೆ, ಹರ್ಷ ಅನ್ನೋ ಒಂದು ಹೆಸರು, ಆಮೇಲೆ ಅವನು ಆದಿತ್ಯ ಅನ್ನೋ ಒಂದು, ಇಬ್ಬರ ಹೆಸ್ರಿಗೂ ಇಬ್ಬರಿಗೂ.
ಆದಿತ್ಯ. ನೋಡಿದ್ದೀರಾ ಮೇಡಮ್?
ಹೌದು, ನಾನೇ ಓದಿದ್ದೀನಿ, ನನಗೆ ತೋರಿಸಿದ್ರು.
ಅಲ್ಲ ಅಲ್ಲ, ನೀವು ಅವ್ರಿಬ್ರು ಹುಡುಗರು ನೋಡಿದ್ದೀರಾ?
ನೋಡಿದ್ದೀರಾ?
ಹರ್ಷನ್ ನೋಡಿದ್ದೀನಿ, ನಮ್ಮ ಮನೆ ಎದುರುಗಡೆನೇ ಇದ್ದಿದ್ದು ಹುಡುಗ.
ಓಕೆ.
ಅವನು ಆದಿತ್ಯ ಅನ್ನೋನು ಅವ್ನಿಗೆ 18 ವರ್ಷದ್ದು ಮೇಲಾಗಿದೆ. ಅವನು ಹಳೆ ವಿದ್ಯಾರ್ಥಿ, ಸರ್ವೋದಯ ಸ್ಕೂಲಿಂದು ಹಳೆ ವಿದ್ಯಾರ್ಥಿ ಅವನು. ಅವನು ಇವ್ರನ್ನೆಲ್ಲ ಇಟ್ಕೊಂಡು ಪಾರಿವಾಳ ಮಾಡಿಸೋದು, ಏನೇನೋ ಮಾಡೋದೇನೇನೋ ಮಾಡ್ತಿದ್ನಂತೆ. ಇವ್ನು ನನ್ಗೆ ಅವೇನು ಗೊತ್ತಿಲ್ಲ ಸರ್. ಈಗ ಹೊರಗಡೆ ಹೋಗ್ತಾರೆ ಮಕ್ಕಳು, ಯಾರಿಗೆ ಗೊತ್ತಿರುತ್ತೆ? ನಾವು ಸಿಂಗಲ್ ಪೇರೆಂಟು, ದುಡಿಯೋದು ಬಿಟ್ಟು ಮಕ್ಳನ್ನ ಎನಿ ಟೈಮ್ ನೋಡ್ಕೊಂಡು ಕೂತ್ಕೊಳಕ್ಕಾಗುತ್ತೆ ಹೇಳಿ? ಮಕ್ಳಿಗೆ ದುಡಿಬೇಕೋ ಇಲ್ಲಾಂದರೆ ಮಕ್ಕಳನ್ನೇ ಕೇರ್ ಮಾಡ್ತಾ ಕೂತ್ಕೋಬೇಕು? ನಾವು ಹೇಳೋದು ಹೇಳಿರ್ತೀವಿ, ಅವನು ಎಲ್ಲದನ್ನು ಹೇಳ್ಕೊಳೋನು ನನ್ನ ಹತ್ರ ಫ್ರೆಂಡ್ಲಿಯಾಗಿ. ಆದರೆ ಅದು ಈ ವಿಚಾರದಲ್ಲಿ ನನಗೆ ಹಣದ್ದೇ ಮಾತಾಡಿಲ್ಲ.
ಹಣದ್ದೇನು ವಿಚಾರ ಮಾತಾಡಿದ್ದೇನು?
ನನ್ಗೆ ಹೇಳಿದ್ರು ಅವನ್ನೇ ಕರೆದು ವಿಚಾರಣೆ ಮಾಡಿ ಏನಪ್ಪ ಏನು ಅಂತ ಹೇಳ್ಬಿಟ್ಟು ನಾನೇ ಅದೆಲ್ಲ ಸರಿ ಮಾಡ್ತಿದ್ದೆ. ಆದರೂ ನಾನು ಬೇಜಾರಾಗ್ತೀನಿ, ನಾನು ಇದು ಮಾಡ್ಕೊತೀನಿ ಅಂತೇಳಿ ನಮ್ಮ ಅಮ್ಮಂಗೆ ನೋವು ಕೊಡಬಾರ್ದು ಅಂತ ಏನೋ ಹರ್ಟ್ ಆಗ್ತೀನಿ.
ನೀವು ಹರ್ಟ್ ಆಗ್ತೀರಾ ಅಂತ.
ಅದು ಹೊಡೆದಿದ್ದೆ ಮೊನ್ನೆ 1-2 ತಿಂಗಳ ಹಿಂದೆ, ಅದೇ ಪಾರಿವಾಳದ ವಿಚಾರಕ್ಕೆ ಅವ್ರ ಜೊತೆ ಯಾರ ಜೊತೆನೂ ಹರ್ಷನ ಜೊತೆ ಸೇರಬೇಡ ಅಂತ. ಆ ಕಾರಣಕ್ಕೆ ಇನ್ನು ನನಗೆ ಇನ್ನು ಬೇಜಾರಾಗ್ತೀನಿ, ಹಿಂಗೆಲ್ಲ ಮಾಡಿದ್ರೆ ನನ್ನ ಮರ್ಯಾದೆ ಕಳೀತೀನಪ್ಪ ಅಂತಂದಿದ್ದೆ ಅಷ್ಟೇ. ಅಷ್ಟಕ್ಕೇ ಹಿಂಗೆ ಮಾಡ್ಕೊಂಡಿದ್ದಾನೆ.
ಅಂದರೆ
ಇಷ್ಟು ಸೆನ್ಸಿಟಿವ್ ಆದರೆ ಮಕ್ಕಳು ಏನು ಮಾಡೋಣ ಹೇಳಿ?
ಪಾರಿವಾಳ ಏನಾದ್ರು ತಂದಿದ್ದ ಮನೆಗೆ ಏನಾದರೂ ಆ ಥರ?
ಇಲ್ಲ, ಪಾರಿವಾಳ ಏನು ತಂದಿಲ್ಲ.
ಹಾಂ ಹಾಂ. ಡೆತ್ ನೋಟಲ್ಲಿ ಏನಂತ ಮೆನ್ಷನ್ ಮಾಡಿದ?
ಕೊನೆಯ ಸರಿ ಯಾವಾಗ ಮೇಡಮ್ ಮಗನ ಹತ್ರ ಮಾತಾಡಿದ್ದು?
ಕೊನೆ ಸರಿ ನಿನ್ನೆ
ನಿನ್ನೆ.
ಡೆತ್ ನೋಟಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾನೆ?
ಅದೇ ಅವರು ಅವನು ಹರ್ಷ ಅನ್ನೋನು 4,500 ಕದ್ದಿದ್ದಾನೆ, ಅದನ್ನು ನನ್ನ ಮೇಲೆ ಹಾಕ್ತಿದ್ದಾರೆ.
ಹ್ಞೂ
ಅದೆಲ್ಲ ಸೇರಿ 14,000 ದುಡ್ಡು ಕೊಡು ಅಂತ ಹೇಳಿ ಇವನು ಆದಿತ್ಯ ಅನ್ನೋನು ನನ್ನ ಹಿಂದೆ ಬಿದ್ದು ಪೀಡಿಸ್ತಿದ್ದಾನೆ ಅಂತ ಬರ್ದಿದ್ದಾನೆ.
ಹ್ಞೂ ಹ್ಞೂ. ಅಂದರೆ ಪಾರಿವಾಳದ ವಿಚಾರ,
ಟಾರ್ಚರ್ ಕೊಡ್ತಿದ್ದಾನೆ, 2 ತಿಂಗಳಿಂದ ಟಾರ್ಚರ್ ಕೊಟ್ಟಿದ್ದಾರೆ. ಅವನು ಪಾಪ ಎಲ್ಲೆಲ್ಲೋ ಅಮ್ಮ ಹಪ್ಪಳ ಮಾಡ್ತಾರೆ, ಅಲ್ಲಿಂದ ತಗೊಂಡೋಗಿ 900 ರೂಪಾಯಿನೋ ಕೊಟ್ಟಿದ್ದಾನೆ.
ಪಾರಿವಾಳ ವಿಚಾರ.
ಅದನ್ನು ಅಮ್ಮನ ಪರ್ಸಲ್ಲಿರೋ 500 ರೂಪಾಯಿ ಎತ್ಕೊಂಡೋಗಿ ಕೊಟ್ಟಿದ್ದಾನೆ.
ಹ್ಞೂ
ಹಂಗಿದ್ರು ಬಿಟ್ಟಿಲ್ಲ, ಟಾರ್ಚರ್ ಕೊಟ್ಟೆ ಕೊಟ್ಟು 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 ಹಿಂಗೆ ಮಾಡಿದ್ದಾನೆ.
ಹ್ಞೂ. ಏನು ಒಡೆಯೋದು ಬಡಿಯೋದು ಏನಾದ್ರು ಮಾಡಿದ್ರ ಆ ಥರ?
ಒಡೆಯೋದೇನು ಮಾಡಿಲ್ಲ, ಒಟ್ಟಾರೆ ದುಡ್ಡು ಕೊಡು ಅಂತ.
ಹ್ಞೂ. ಪಾರಿವಾಳ ವಿಚಾರಕ್ಕೇನೆ.
ಪಾರಿವಾಳ ವಿಚಾರಕ್ಕೆ ಏನು ಅಂತ ಗೊತ್ತಿಲ್ಲ ಸರ್. ಅವನು ಆದಿತ್ಯ ಅನ್ನೋನ್ನೇ ಕರ್ಕೊಂಬಂದು, ನೀವು ಆದಿತ್ಯನನ್ನೇ ಕೇಳ್ಬೇಕು, ನೀವು ಏನಕ್ಕಪ್ಪ ದುಡ್ಡು ಕೇಳ್ತಿದ್ದೆ ಅವನಿಗೆ ಅಂತ.
ಹ್ಞೂ ಹ್ಞೂ.
ಈಗ ಅವನ್ನ ಯಾರೋ ಕದ್ದಿದ್ದಾರೆ ಅಂದ್ರೂ ಏನಾದರೂ ಒಂದು ಮನೆ ಪೇರೆಂಟ್ಸ್ ಕೇಳ್ಬೇಕು ತಾನೆ. ಅವನು ದೊಡ್ಡ ಮನುಷ್ಯ ಆದವನು, ಮಕ್ಳಿಗೆ ಯಾಕೆ ಪೀಡಿಸ್ಬೇಕಿತ್ತು ಅವನು? ಅವನಿಗೆ ಮಾತ್ರ ಬಿಡಲ್ಲ ನಾನು, ಅವನಿಗೆ ಶಿಕ್ಷೆ ಆಗಲೇಬೇಕು. ಅವನೊಂದು ಮೆಚೂರ್ಡ್ ಇರೋ ಮನುಷ್ಯ, ಅವನು ಮಗಳು ದೊಡ್ಡ ಹುಡುಗ ಆಗಿ ಈ ಮಕ್ಳ ಜೊತೆ ಈ ಥರ ವ್ಯವಹಾರ ಮಾಡ್ತಾರೆ ಯಾರಾದರೂ? ಅದು 13 ವರ್ಷದ ಮಗುಗೆ ಏನು ಮೆಚೂರಿಟಿ ಇರುತ್ತೆ ಸರ್? ಏನು ಮೆಚೂರಿಟಿ ಇರುತ್ತೆ ಹೇಳಿ? ಅದನ್ನ ಮಾತು ಮಾಮೂಲಿ ಅವರಿಗೋಸ್ಕರ ನಾವು ಒದ್ದಾಡ್ತೀವಿ, ಕೂಲಿ ಜೀವನ ಮಾಡ್ಕೊಂಡು ಏನು ಮಾಡೋದು?